ನಮಸ್ಕಾರ ವೀಕ್ಷಕರೇ, News 4 ಕನ್ನಡಕ್ಕೆ ಸ್ವಾಗತ. ನಾನು ಸತೀಶ್ ಹೊಸಹಳ್ಳಿ. ಸೌಜನ್ಯ ಪ್ರಕರಣ 12 ವರ್ಷ ಆಯಿತು. ಸೌಜನ್ಯ ಅನ್ನೋ ಒಂದು ಆ ಬಾಲಕಿ ಸತ್ತು ಇಲ್ಲಿಗೆ 12 ವರ್ಷ ಆಯಿತು. ಆದರೆ ಇದುವರೆಗೆ ನ್ಯಾಯ ಮಾತ್ರ ಸಿಗಲಿಲ್ಲ. ಏನು ನಾವು ಆ ಒಂದು ಊರಿದೆ ಉಜಿರೆ ಸುತ್ತಮುತ್ತ ಧರ್ಮಸ್ಥಳ ಅನ್ನೋ ಒಂದು ದೊಡ್ಡ ಒಂದು ಸೋಕಾಲ್ಡ್ ಧರ್ಮ ದೇವತೆಗಳು ವಾಸ ಮಾಡ್ತಕ್ಕಂಥ ಊರಿದೆ. ಆ ಊರಲ್ಲಿ ನಡೆದಂಥ ಯಾವ ಕೊಲೆಗೆ ನ್ಯಾಯ ಸಿಕ್ಕಿದೆ? ಸೌಜನ್ಯ ಬಿಡೋಣ, ಉಳಿದಂತೆ ಯಾವ ಕೊಲೆಗೆ ಸಿಕ್ಕಿದೆ? ಯಾರಿಗಾದ್ರೂ ಒಬ್ಬರಿಗೆ ಅವರು ನ್ಯಾಯವನ್ನು ಕೊಡಿಸಿದ್ದಾರಾ? ಅಲ್ಲಿರ್ತಕ್ಕಂಥ ಸೋಕಾಲ್ಡ್ ಧರ್ಮದರ್ಶಿಗಳು, ಪ್ರಪಂಚವೇ ಅವ್ರ ಕಡೆ ತಿರುಗಿ ನೋಡಬೇಕು. ಯಾವುದೇ ಒಂದು ಧರ್ಮಸ್ಥಳದಲ್ಲಿರ್ತಕ್ಕಂಥ ಯಾವುದಾದ್ರೂ ಒಂದು ಮಂಜುನಾಥನ ಫೋಟೋ ತಗೊಂಡ್ರೆ ಅದ್ರ ಪಕ್ಕದಲ್ಲಿ ಅವ್ರದ್ದು ಒಂದು ಫೋಟೋ. ಎಷ್ಟೋ ಹಳ್ಳಿ ಮನೆಗಳಲ್ಲಿ ಇವತ್ತು ಕೂಡ ಆ ಧರ್ಮದರ್ಶಿಯ ಫೋಟೋವನ್ನು ಇಟ್ಕೊಂಡು ಪೂಜೆಯನ್ನು ಮಾಡ್ತಾರೆ. ಸೋಕಾಲ್ಡ್ ನಡೆದಾಡುವ ದೇವರು ಎಲ್ಲಿ, ಯಾರಿಗೆ? ನಿಜವಾಗಲೂ ಲಂಕೇಶ್ ಅವತ್ತೇ ಬರೆದಿದ್ರು ಅವ್ರ ಬಗ್ಗೆ ಲಂಕೇಶ್ ಪತ್ರಿಕೆಯಲ್ಲಿ. ಯಾಕೆಂದರೆ ಲಂಕೇಶ್ ಅಂತ ಪತ್ರಕರ್ತರು, ಗೌರಿ ಲಂಕೇಶ್ ಅಂತ ಜರ್ನಲಿಸ್ಟ್ಗಳು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ. ಸತ್ಯವನ್ನೇ ಬರೀತಿದ್ರು. ಅವ್ರು ಎಷ್ಟೇ ದೊಡ್ಡವರಾದರೂ ಅವ್ರು ವಿರೋಧಿಸಿ ಬರಿತಾ ಇದ್ರು ಅಂತ ಲಂಕೇಶ್ ಪತ್ರಿಕೆಯಲ್ಲಿ ಆ ಕಾಲದಲ್ಲೇ ಬರೆದಿದ್ರು. ಎಷ್ಟು ಎಣ ತೇಲಾದ್ವಾ ಇದರಲ್ಲಿ ಗೊತ್ತಿಲ್ಲ ಅಂತೇಳಿ ಬರೆದಿದ್ರು ಒಮ್ಮೆ. ಅದೇ ಲಂಕೇಶನ ಮತ್ತೆ ಪ್ರತಿಯೊಂದು ಪ್ರಕರಣವನ್ನು ಎಳೆ ಎಳೆಯಾಗಿ ಬಿಚ್ಚಿಟ್ರು ಕೂಡ ಈ ಷಂಡ ಸರ್ಕಾರಗಳು ಅಥವಾ ಕೈಲಾಗದೇ ಇರತಕ್ಕಂಥ ಹೇಸರಾಡಿ ಸರ್ಕಾರ ನಮ್ಮ ಸರ್ಕಾರಗಳು ಇದುವರೆಗೆ ಅವ್ರ ಹತ್ರ ಒಂದೇ ಒಂದು, ಅವ್ರ ಮೇಲೆ ಒಂದೇ ಒಂದು ಕ್ರಮವನ್ನು ಜರುಗಿಸ್ಲಿಲ್ಲ. ಸೊ ಇರ್ಬೋದು, ಅವರು ಕೊಲೆಯನ್ನು ಮಾಡಿದ್ದಾರೋ ಇಲ್ವೋ ಪ್ರೂವ್ ಆಗಿಲ್ಲ. ಇನ್ವೆಸ್ಟಿಗೇಷನ್ ಮಾಡಲಿಕ್ಕೇನು ಅಲ್ಲ, ಒಂದು ನಾನು ಹೇಳೋದು ಈಗ ಉದಾಹರಣೆ ತಗೊಳ್ಳಿ, ಎಲ್ಲೇ ಆಗ್ಬೋದು, ಯಾವುದೇ ಊರಾಗ್ಬೋದು, ಯಾವುದೇ ಕೇರಿ ಆಗ್ಬೋದು, ಎಲ್ಲ ಕಡೆ ಆಗ್ತದೆ ಕ್ರೈಮ್. ಕ್ರೈಮ್ ಆಗದೆ ಇರೋ ಜಾಗಗಳಿಲ್ಲ. ಆದರೆ ಆದಂಥ ಕ್ರೈಮಲ್ಲಿ 70% ಕ್ರೈಮಿಗೆ ಅಪರಾಧಿಗಳು ಪತ್ತೆಯಾಗಿರ್ತಾರೆ. ಆದರೆ ಇಲ್ಲಿ ಮಾತ್ರ ಯಾಕೆ ಅಪರಾಧಿಗಳು ಪತ್ತೆ ಆಗಲ್ಲ? ಇವತ್ತು ನಾನು ಈ ಇದ್ರ ಬಗ್ಗೆ ಮಾತಾಡ್ತಾ ಇದ್ದೇನೆ, ಆದರೆ ನಾನು ಇನ್ನೂ ಹುಟ್ಟಿರಲಿಲ್ಲ ಅನ್ಸುತ್ತೆ. 79ನಲ್ಲಿ ನಾನು ಹುಟ್ಟಿರಲಿಲ್ಲ, ಆಗಲೇ ಇಲ್ಲಿ ಇಂಥ ಕ್ರೈಮ್ಗಳು ನಡೀತಾ ಇದ್ವಂತೆ. ವೇದವಲ್ಲಿ ಹರಳೆ ಅನ್ನೋ ಒಬ್ರು ಟೀಚರ್ ಬರ್ತಾರೆ ಅಲ್ಲಿಗೆ. ಡಾಕ್ಟರ್ ಅರಳೆ ಅಂತ ಇವತ್ತು ಕೂಡ ಇದ್ದಾರೆ ಅವರು. ಆ ಡಾಕ್ಟರ್ ಅರಳೆ ಅಂತ ಒಬ್ರು ಉಜಿರೆಗೆ ಸರ್ಕಾರಿ ವೈದ್ಯರಾಗಿ ಬರ್ತಾರೆ. ದುರಾದೃಷ್ಟ ನಿಜವಾಗ್ಲೂ ಅವ್ರದ್ದು. ಅವತ್ತು ಆ ಏರಿಯಾ ಬಿಟ್ಟು ಬೇರೆ ಎಲ್ಲಾರು ಅವ್ರಿಗೆ ಡಾಕ್ಟರ್ ಆಗಿ ಹೋಗಿದ್ರೆ ನಿಜವಾಗ್ಲೂ ಇವತ್ತು ಆ ವೇದವಲ್ಲಿ ಅವರು ಬದುಕಿರ್ತಾ ಇದ್ರೋ ಏನೋ. ಅಲ್ಲಿಗೆ ಬರ್ತಾರೆ. ಬಂದು ಇದೇ ಏನು ಸೋಕಾಲ್ಡ್ ದೇವದೂತರ ಶಾಲೆಯಲ್ಲಿ ಅವರು ಟೀಚರ್ ಆಗಿ ಸೇರ್ಕೊಳ್ತಾರೆ. ಟೀಚರ್ ಆಗಿ ಸೇರ್ಕೊಂಡವರು ಸುಮ್ಮನೆ ಆಯಿತು ಅಂತ ಬಂದಿದ್ರೆ ಏನೂ ಆಯ್ತಿರ್ಲಿಲ್ಲ. ಓದ ಪುಟ್ಟ ಬಂದ ಪುಟ್ಟ ಅಂತಿದ್ರೆ ಏನೂ ಆಯ್ತಿರ್ಲಿಲ್ಲ. ಈ ಅಮ್ಮ ಅಲ್ಲಿ ಆಗೋ ಅನ್ಯಾಯವನ್ನು ಪ್ರತಿಭಟಿಸುತ್ತೆ.
ನನಗೆ ಪದೋನ್ನತಿ ಹೊಂದತಕ್ಕಂಥ ಅವಕಾಶ ಇದೆ, ನಾನು ಸೀನಿಯರ್ ಇದ್ದೇನೆ, ನನ್ನನ್ನು ನೀವು HM ಮಾಡಿ ಅಂತ ಕೇಳುತ್ತೆ. ಅದೇ ಮಹಾಪರಾಧ ಆಗತ್ ಕೇಳಿದ್ದೆ, ಸಾಧ್ಯನೇ ಇಲ್ಲ. ಏಕೆಂತಂದ್ರೆ ತನ್ನ ಜಾತಿಯ, ತನ್ನ ಧರ್ಮದ, ತನ್ನ ಜಾತಿಯ ಒಂದು ಹೆಣ್ಣಿಗೆ ಅವರು ಪದೋನ್ನತಿಯನ್ನ ಕೊಡಬೇಕಾಗುತ್ತೆ, ಪ್ರಮೋಷನ್ ಕೊಡಬೇಕಾಗಿರುತ್ತೆ. ಬಟ್ ಇವರು ವೇದವಲ್ಲಿ ಅವರು ಒಪ್ಪಲ್ಲ, ನಾನು ಸೀನಿಯರ್ ಇದ್ದೇನೆ, ನನಗೆ ನೀವು ಪ್ರಮೋಷನ್ ಕೊಡಬೇಕು ಅಂತ ಕೇಳ್ತಾರೆ. ಅಷ್ಟು ಬೇಗ ಅವರು ಇವರಿಗೆ ಸೊಪ್ಪಾಕ್ಬಿಡ್ತಾರ ವೇದವಲ್ಲಿ ಅಂತ ಒಬ್ಬ ಸಾಮಾನ್ಯ ಮಹಿಳೆಗೆ? ಅದು ಅವತ್ತು ಆ ಕಾಲದಲ್ಲಿ 79ನಲ್ಲಿ, 70ರ ದಶಕದಲ್ಲಿ. ಆಯಮ್ಮ ಬಗ್ಗಲ್ಲ, ಕೋರ್ಟಿಗೆ ಹೋಗುತ್ತೆ, ಹೈಕೋರ್ಟ್ವರೆಗೂ ಕೇಸ್ ಹೋಗುತ್ತೆ. ಒಂದಿನ ಇದ್ದಿದ್ದಾಗೆ ಮನೆಯಲ್ಲಿ ಬೆಂಕಿ ಹಚ್ಕೊಂಡು ಸತ್ತು ಹೋಗುತ್ತೆ. ಕೊನೆಗೆ ಅದನ್ನ ಗಂಡನೇ ಸಾಯಿಸಿದ್ರು ಅಂತ ಹೇಳ್ಬಿಟ್ಟು ಅವ್ರ ಮೇಲೆ ಕೇಸ್ ಮಾಡ್ಲಿಕ್ಕೆ ನೋಡ್ತಾರೆ. ಅಂತಿಮವಾಗಿ ಆ ಕೇಸ್ ಮುಂದಕ್ಕೆ ಹೋಗಲ್ಲ ಬಿಡಿ, ಆ ಕೇಸ್ ಮುಂದಕ್ಕೆ ಹೋಗಲ್ಲ, ಲಾಸ್ಟ್ಗೆಲ್ಲ ಆಗತ್ತೆ, ಇದಾಗತ್ತೆ, ಯಾರ ಮೇಲೋ ಬರುತ್ತೆ. ಆದರೆ ಅವ್ರ ಗಂಡ ಸ್ಪಷ್ಟವಾಗಿ ಹೇಳ್ತಾರೆ, ನನ್ನ ಹೆಂಡತಿ ಸುಸೈಡ್ ಮಾಡ್ಕೊಳ್ಳೋ ಅಷ್ಟು ಏಡಿಯಲ್ಲ, ನನ್ನ ಹೆಂಡತಿ ಸುಸೈಡ್ ಮಾಡ್ಕೊಳ್ಳೋವಷ್ಟು ಏಡಿಯಲ್ಲ, ಯಾರೋ ಮತ್ತೊಬ್ಬರು ಕೊಲೆಯನ್ನ ಮಾಡಿ ಬೆಂಕಿಯನ್ನು ಹಚ್ಚಿದ್ದಾರೆ, ನನ್ನ ಹೆಂಡತಿಗೆ ಬೆಂಕಿಯನ್ನು ಹಚ್ಚಿ ಕೊಂದಿದ್ದಾರೆ ಅಂತ ಹೇಳ್ತಾರೆ. ಇವತ್ತು ಕೂಡ ಅವರು ಭದ್ರಾಗಿದ್ದಾರೆ. ಡಾಕ್ಟರ್ ಹಳೆಯವರು ಏನಿದ್ದಾರೆ ಇವತ್ತು ಕೂಡ ಆ ಮಾತಿಗೆ ಭದ್ರಾಗಿದ್ದಾರೆ. ಇಲ್ಲಿ ಅವರೇ ಕೊಲೆ ಮಾಡಿದ್ರು, ಇವರೇ ಕೊಲೆ ಮಾಡಿದ್ರು ಅನ್ನೋ ಪ್ರಶ್ನೆ ಇಲ್ಲ. ಯಾರಾದ್ರೂ ಕೊಲೆ ಮಾಡಲಿ, ಶಿಕ್ಷೆ ಆಗ್ಬೇಕಲ್ವಾ, ಕಂಡಿಡಿಬೇಕಲ್ವಾ? ಆದ್ರೆ ಯಾಕೆ ಇನ್ನೂ ಕೂಡ ಕಂಡಿಡಿಲಿಕ್ಕಾಗಿಲ್ಲ? ಈ ಪೊಲೀಸ್ ಇಲಾಖೆ ಅಷ್ಟು ಇದಾಗಿ ಹೋಗಿದ್ಯಾ? ಪೊಲೀಸ್ ಇಲಾಖೆಯಲ್ಲಿ ಪೊಲೀಸ್ ಅಧಿಕಾರಿಗಳು ಅಷ್ಟೊಂದು ಕೈಲಾಗದವರಾಗಿದ್ದಾರೆ ಕರ್ನಾಟಕದಲ್ಲಿ. ಕರ್ನಾಟಕ ಬಿಡಿ, ಬೇರೆ ಕಡೆ ಎಲ್ಲ ಪೊಲೀಸ್ನವ್ರ ಬಗ್ಗೆ ಮಾತನಾಡುವಂತೆ ಒಳ್ಳೊಳ್ಳೆ ಅಧಿಕಾರಿಗಳಿದ್ದಾರೆ. ಆದರೆ ದಕ್ಷಿಣ ಕನ್ನಡದಲ್ಲಿ ಇದ್ದಾರಲ್ಲ ಹೇತ್ಲಾಂಡಿ ಅಧಿಕಾರಿಗಳು ಅಂತ ಕರಿಬೋದು ಅವ್ರನ್ನ, ಕೈಲಾಗದ ಅಧಿಕಾರಿಗಳು. ಯಾವ ಪದ ಬೇಕಾದ್ರೂ ಬಳಸಿ ಅದು ಕಡಿಮೆನೇ ಅವರಿಗೆ, ಯಾವ ಪದ ಬಳಸಿದ್ರು ಕಡಿಮೆನೇ ಅವರಿಗೆ. ಇಂಪ್ಲೂಯೆನ್ಸ್, ಹಣ ಇವೆರಡಿದ್ರೆ ಅಲ್ಲಿ ಅಧಿಕಾರಿಗಳು, ಅಲ್ಲಿ ಪೊಲೀಸ್ ಅಧಿಕಾರಿಗಳು ಅವ್ರ ಮನೆ ಬಚ್ಚಲ್ ಬೇಕಾದ್ರೂ ತೊಳೆದು ಬರ್ತಾರೆ, ಅದರಲ್ಲಿ ಅನುಮಾನವೇ ಇಲ್ಲ. ಬೇಕಾದ್ರೆ ಅವರ ಬಟ್ಟೆಯನ್ನು ಐರನ್ ಮಾಡಿಕೊಟ್ಟು ಬರ್ತಾರೆ. ಅಷ್ಟೊಂದು ಕೀಳ ಮಟ್ಟಕ್ಕೆ ಅಲ್ಲಿಯ ಪೊಲೀಸ್ ಅಧಿಕಾರಿಗಳು ಇಳಿದಿದ್ದಾರೆ. ಅಷ್ಟೊಂದು ಕೀಳು ಮಟ್ಟಕ್ಕೆ ಇಳಿದಿದ್ದಾರೆ ಪೊಲೀಸ್ ಅಧಿಕಾರಿಗಳು. ದುಡ್ಡು ಕೊಟ್ಬಿಟ್ರೆ ಆಗೋಯ್ತು ಅವರಿಗೆ, ದುಡ್ಡು ತೋರಿಸ್ಬಿಟ್ರೆ, ಕಲ್ಲ ನೋಟ್ ತೋರಿಸ್ಬಿಟ್ರೆ ಮುಗ್ದೋಯ್ತು ಅಲ್ಲಿ ಪೊಲೀಸ್ ಅಧಿಕಾರಿಗಳಿಗೆ. ಯಾವನ್ ಬೇಕಾದ್ರೂ ಕೊಲೆ ಮಾಡಿರ್ಬೋದು, ಮತ್ತೊಬ್ಬನ ಕರ್ಕೊಂಬಂದು ಅದ್ರೊಳಗಡೆ ಕೂರಿಸ್ತಾರೆ. ಈಗ ಸೌಜನ್ಯ ಕೇಸಲಾಗಿದ್ದದೇ ಅಲ್ವಾ? ಕೊಲೆ ಮಾಡಿದ ಮಹಾನ್ ವ್ಯಕ್ತಿ ಯಾರು, ಕರ್ಕೊಂಬಂದು ಒಳಗಡೆ ಕೂತವನು ಯಾರು? ಅಮಾಯಕ, ಬುದ್ಧಿ ಅಷ್ಟೊಂದು ಸರಿ ಇಲ್ಲದ ಸಂತೋಷ್ ರಾವ್ ಅನ್ನೋ ವ್ಯಕ್ತಿಯನ್ನ ಕರ್ಕೊಬಂದು ಜೈಲಲ್ಲಿ ಕೂರಿಸ್ತಾರೆ. ನಿಜವಾಗ್ಲೂ ಇವ್ರಿಗೆ ಅದು ಯಾವ ಇದರಲ್ಲಿ ಹೊಡಿಬೇಕು ಅಂತ ಗೊತ್ತಿಲ್ಲ, ಆ ಕೇಸ್ನ ಮಾಡಿ ಅಂತ ಕರ್ಕೊಂಡೋಗಿ ಒಳಗಡೆ ಕೂರಿಸಿದ್ದಂಥ ಪುಣ್ಯಾತ್ಮನಿಗೆ. ಅಲ್ಲಿಗೆ ಮುಗಿದು ವೇದಾವಲ್ಲಿ ಪ್ರಕರಣ ಮುಗಿಸಿದ್ರು 79ರಲ್ಲಿ. ನಂತರ ಮತ್ತೆ ರಿಟರ್ನ್ ಫೆಬ್ರವರಿ ಫೆಬ್ರವರಿ 17, 1987, 1987ರಲ್ಲಿ ಪದ್ಮಲತಾ ವೇದವಲ್ಲಿ ಪ್ರಕರಣದ ನಂತರ ಪದ್ಮಲತಾ ಮುಂದಿನ ಪ್ರಕರಣ ನಡೆಯೋದು ಫೆಬ್ರವರಿ 17, 1987ರಲ್ಲಿ. ದೇವಾನಂದ್ ಅಂತ ಈ ಹೆಣ್ಣು ಮಗುವಿನ ತಂದೆ ಕಮ್ಯುನಿಸ್ಟ್, ಜೊತೆಗೆ ಯಾರಿಗೂ ಹೆದರದ ವ್ಯಕ್ತಿತ್ವ, ಡೇರ್ ಅಂಡ್ ಡೆವಿಲ್, ಎಲ್ಲೇ ಅನ್ಯಾಯ ಆದರೂ ಪ್ರತಿಭಟಿಸ್ತಕ್ಕಂಥ ವ್ಯಕ್ತಿತ್ವ ವೇದವಲ್ಲಿಯಾಗಿ ಇವ್ರದ್ದು ಕೂಡ. ಇವರು ಮೊದಲೇ ಕಮ್ಯುನಿಸ್ಟರು ದೇವಾನಂದರು. ಆದರೆ ಅಲ್ಲಿರ್ತಕ್ಕಂಥ ಒಂದು ಸರ್ಕಾರ ಇದೆಯಲ್ಲ, ಸೋಕಾಲ್ಡ್ ಸರ್ಕಾರ, ಪದ್ಮಶ್ರೀ ಸರ್ಕಾರದ ಮುಖ್ಯಸ್ಥರಿಗೆ, ಅಲ್ಲಿರ್ತಕ್ಕಂಥ ಸರ್ಕಾರದ ಮುಖ್ಯಸ್ಥರಿಗೆ ಪದ್ಮಶ್ರೀ ಕೊಡ್ತೀವಿ ನಾವು. ಯಾವ ಕರ್ಮಕ್ಕೆ ಮಾರ್ರೆ ಪದ್ಮಶ್ರೀ ಅದು? ಯಾಕೆ ಕರ್ಮಕ್ಕೆ ಕೊಟ್ಟಿದ್ದದನ್ನ? ನಿಜವಾಗ್ಲೂ ಅವ್ರಿಗೆ ಕೊಡೋದಕ್ಕಿಂತ ಒಬ್ಬ ಭಿಕ್ಷುಕನಿಗೆ ಕೊಟ್ಟರು ಅದಕ್ಕೊಂದು ಬೆಲೆ ಬರ್ತಾ ಇತ್ತು ಆ ಪದ್ಮಶ್ರೀಗೆ. ಅವರಿಗೆ ಆಗಲ್ವಲ್ಲ ಕಮ್ಯುನಿಸ್ಟರ್ ಕಂಡ್ರೆ, ಆಗಾಗ ಅವ್ರ ಜೊತೆ ಕ್ಲಾಶ್ ಆಗ್ತಾನೆ ಇರ್ತದೆ. ಆ ಬಾರಿ ಇದೇ ದೇವಾನಂದರು ಗ್ರಾಮ ಪಂಚಾಯತ್ಗೆ ಸ್ಪರ್ಧೆಯನ್ನ ಮಾಡ್ತಾರೆ. ಅಲ್ಲಿ ಸ್ಪರ್ಧೆಯನ್ನ ಮಾಡಿದಾಗ ಸೋಕಾಲ್ಡ್ ಇಡಿ ಸರ್ಕಾರದಿಂದ ಅವರಿಗೆ ಒಂದು ಸಂದೇಶ ಹೋಗುತ್ತೆ, ಯಾವುದೇ ಕಾರಣಕ್ಕೂ ನೀವು ಗ್ರಾಮ ಪಂಚಾಯತಿ ಸ್ಪರ್ಧೆಯನ್ನ ಮಾಡ್ಕೂಡ್ದು, ಸ್ಪರ್ಧಿಸುವಂತಿಲ್ಲ ನೀವು ಗ್ರಾಮ ಪಂಚಾಯತಿಗೆ ಅಂತ. ಬಟ್ ದೇವಾನಂದರು ಹಠವನ್ನು ಮಾಡ್ತಾರೆ. ಅವ್ರ ಹಠ ಈ ಥರ ಆಗುತ್ತೆ ಅಂದ್ರೆ ಖಂಡಿತ ಅವರು ಪಾಪ ಹಿಂದಕ್ಕೆ ಬರ್ತಾ ಇದ್ರು ಏನೋ ಗೊತ್ತಿಲ್ಲ ಪಾಪ ಅವರು ದೇವಾನಂದರು. ಅವತ್ತು ಆ ದೇವಾನಂದರು ಹಠವನ್ನು ಮಾಡ್ತಾರೆ, ಹಠಕ್ಕೆ ಬೀಳ್ತಾರೆ. ಯಾವುದೇ ಕಾರಣಕ್ಕೂ ಕೂಡ ಅವರು ಕೇಸನ್ನು ನಾಮಿನೇಷನ್ ವಾಪಸ್ ತಗೊಳ್ಳಲ್ಲ. ಯಾವುದೇ ಕಾರಣಕ್ಕೂ ನಾಮಿನೇಷನ್ ವಾಪಸ್ ತಗೊಳ್ಳಲ್ಲ ದೇವಾನಂದರು. ಅವರು ನಾಮಿನೇಷನ್ ಫೈಲ್ ಮಾಡಿದ ಸ್ವಲ್ಪ ದಿನದಲ್ಲೇ ಅವರ ಮಗಳು ಪದ್ಮಲತಾ ಅನ್ನೋ ಕಾಲೇಜ್ ಹುಡುಗಿಯನ್ನ ಕಿಡ್ನಾಪ್ ಮಾಡ್ತಾರೆ. ಜಸ್ಟ್ ಕಿಡ್ನಾಪ್ ಮಾಡಿ ಬಿಟ್ಟಿದ್ರು ಇಷ್ಟೊಂದು ಬೇಸರ ಆಯ್ತಿರ್ಲಿಲ್ಲ. ನಾವಿವತ್ತು ಸೌಜನ್ಯ ಬಗ್ಗೆ ಮಾತ್ರ ಮಾತಾಡ್ತೀವಿ, ಸೌಜನ್ಯನ ಒಂದೇ ದಿವಸದಲ್ಲಿ ಮುಗಿಸಿದ್ದಾರೆ. ಆದರೆ ಈ ಪದ್ಮಲತಾ ಪ್ರಕರಣ ಇದೆಯಲ್ರಿ, ಎಂಥವ್ರಿಗೂ ಕೂಡ ನಿಜವಾಗ್ಲೂ ಹೊಟ್ಟೆ ಒಳಗಡೆ ಒಂಥರ ಇದಾಗುತ್ತೆ. ಹೆಣ್ಮಕ್ಳನ್ನ ಎತ್ತಂಥ ತಂದೆ ತಾಯಿಗಳಿಗೆ ನಿಜವಾಗ್ಲೂ ಅದೊಂದು ಹೊಟ್ಟೆ ಉರಿ ಅನ್ಸುತ್ತೆ ಈ ಪ್ರಕರಣ, ಪದ್ಮಲತನ ಪ್ರಕರಣ. ಈ ಹೆಣ್ಣು ಮಗುವನ್ನ ಕಿಡ್ನಾಪ್ ಮಾಡಿ 39 ದಿನಗಳ ಕಾಲ ಸತತವಾಗಿ ರೇಪ್ ಮಾಡ್ತಾರೆ. 39 ದಿನಗಳ ಕಾಲ ಈಕೆಯನ್ನ ಮಾನಭಂಗ ಮಾಡಿ ಲಾಸ್ಟಿಗೆ ಬೇಸರ ಅನ್ನಿಸಿದಾಗ ಆ ಹುಡುಗಿಯ ಕೈ ಕಾಲನ್ನ ಕಟ್ಟಿ ನದಿಗೆ ಬಿಸಾಕ್ತಾರೆ. ಸೋ ಕಾಲ್ಡ್ ಪದ್ಮಶ್ರೀಗಳು, ಪದ್ಮಶ್ರೀ ಅವಾರ್ಡ್ ತಗೊಳ್ತಕ್ಕಂಥವ್ರು, ರಾಜ್ಯಸಭಾ ಸದಸ್ಯರು. ನಾಚಿಕೆ ಆಗಬೇಕು ಇವನ್ನೆಲ್ಲ ಇಂಥ ಸ್ಥಾನಮಾನಗಳನ್ನು ಇವರಿಗೆ ಕೊಡಲಿಕ್ಕೆ. ಆಕ್ಚುಲಿ ನೋಡಿ, ರಾಜ್ಯಸಭೆ ಅನ್ನೋದು ಒಂದು ಕಾಲದಲ್ಲಿ ಎಂಥವರೆಲ್ಲ ಇದ್ರೆ ಅದರಲ್ಲಿ ಎಂಥವರೆಲ್ಲ ಇದ್ರು, ಆದರೆ ಇವತ್ತು ಇಂಥವ್ರಿದ್ದಾರೆ. ಅಸಹ್ಯ ಆಗುತ್ತೆ, ಅಸಹ್ಯ ಆಗುತ್ತೆ ನಿಜವಾಗ್ಲೂ ನಮ್ಮ ಸರ್ಕಾರಗಳ ಬಗ್ಗೆ ಮಾತನಾಡಲಿಕ್ಕೆ ಅಸಹ್ಯ ಆಗಬೇಕು ನಮಗೆ ಪತ್ರಕರ್ತರಾಗಿ ನಿಜವಾಗ್ಲೂ. ಯಾವುದೇ ಒಂದು ಮಾಧ್ಯಮಗಳು ಈ ವಿಚಾರವನ್ನು ಬಿತ್ತರಿಸ್ತಾ ಇಲ್ಲ. ಯಾವುದೇ ಒಂದು ಮಾಧ್ಯಮಗಳು ಇಂಥವ್ರು ಇಷ್ಟು ಕೆಟ್ಟದೆಲ್ಲ ನಡೀತಾ ಇದ್ರು ಕೂಡ ಲಂಕೇಶ್ ಪತ್ರಿಕೆಯನ್ನು ಹೊರತುಪಡಿಸಿ ಮತ್ಯಾವ ಪತ್ರಿಕೆ ಕೂಡ ಇವ್ರ ಬಗ್ಗೆ ಬರ್ದಿಲ್ಲ.
ಇವ್ರ ಬಗ್ಗೆ ಒಂದು ಪೆನ್ ಒಂದೇ ಒಂದು ಅಕ್ಷರವನ್ನು ಬರೀಲಿಲ್ಲ ಬೇರೆ ಪತ್ರಿಕೆಗಳು. ಲಂಕೇಶ್ ಇದಕ್ಕೆಲ್ಲ ಅಪವಾದ, ಇದನ್ನೇ ಎಕ್ಕಿ ತೆಗೆದು ಬರೆದ್ರು, ಎಕ್ಕಿ ತೆಗೆದು ಬರೆದ್ರು ಇದನ್ನ ಲಂಕೇಶ್ ಅವರು ಅವತ್ತೇ. ಆಯ್ತಾ? 39 ದಿನಗಳ ಕಾಲ ಆಕೆಗೆ ಸರಿಯಾಗಿ ಹೊಟ್ಟೆ ಕೊಡದೆ ಆಕೆಯನ್ನು ಮಾನಭಂಗ ಮಾಡಿ ಬಿಸಾಕ್ತಾರೆ. ಅದನ್ನೂ ಕೂಡ ಅವರ ಸಂಬಂಧಿಕರ ಮೇಲೆ ಹಾಕ್ತಾರೆ. ಅನಗತ್ಯವಾಗಿ ಬೇರೆ ವ್ಯಕ್ತಿಯನ್ನು ತಂದಲ್ಲಿ ಸೇರಿಸ್ತಾರೆ. ಆ ಕೇಸ್ ಕೂಡ ಹಾಗೇ ಬಿದ್ದೋಗುತ್ತೆ. ಅದು ಇವರು 39 ದಿನಗಳ ಕಾಲ ಹುಡುಗಿಯರ ಮಾನಭಂಗ ಮಾಡೋದು ಅನ್ನೋದ್ರ ಜೊತೆಗೆ ಅಕ್ಕಪಕ್ಕದ ಜನಗಳು ಮಾತಾಡ್ತಾರೆ, ಇವತ್ತು ಕೂಡ ಮಾತಾಡ್ತಾರೆ. ಅಲ್ಲಿ ಹೋದ್ರೆ ಆಕೆಗೆ ಊಟವನ್ನು ಕೊಡಲ್ಲ, 39 ದಿನಗಳ ಸರಿಯಾಗಿ ಊಟವನ್ನು ಕೊಡಲ್ಲ. ಕೂಗ್ತಿರ್ತಾಳಂತೆ ರಾತ್ರಿ ಹೊತ್ತವಳು, ನನಗೆ ಊಟವನ್ನು ಕೊಟ್ಟು ನೀವು ಏನು ಬೇಕಾದ್ರೂ ಮಾಡಿ ನನ್ನ ಅಂತ. ಅಂಥ ಸ್ಥಿತಿ ಅಷ್ಟೊಂದು ಕೆಟ್ಟದಾಗಿ ಆ ಹುಡುಗಿಯನ್ನು ಮಾನಭಂಗ ಮಾಡಿ ಕೊಲೆ ಮಾಡಿ ಕೈಕಾಲು ಕಟ್ಟಿ ಬಿಸಾಕ್ತಾರೆ ಹೀಗೆ ದುರುಳರು. ಶಿಕ್ಷೆ ಆಯ್ತಾ? ಆಗಲಿಲ್ಲ. ಇಷ್ಟು ಎರಡು ಪ್ರಕರಣ ಉದಾಹರಣೆ. ನಂತರ ಮಾವುತರ ಕೊಲೆ ಆಗುತ್ತೆ. ಅಲ್ಲಿ ಒಬ್ಬೊಬ್ಬರೆಲ್ಲ ಕೊಲೆ ಆಗಿರ್ತಕ್ಕಂಥದ್ದು. ಯಾರಾದರೂ ಅವರಿಗೆ ಕೇಳಿದ ಭೂಮಿಯನ್ನು ಕೊಡಲಿಲ್ಲ ಅಂದರೆ ಅವರ ಸಾವು, ಅವ್ರ ಮನೇಲಿ ಒಂದು ಹೆಣ್ಮಗು ರೇಪು. ಏನು ಮಾರ್ರೆ, ನಾವು ಯಾವ ಸಮಾಜದಲ್ಲಿದ್ದೀವಿ, ಯಾವ ಸಮಾಜದಲ್ಲಿದ್ದೀವಿ? ಇವತ್ತು ಸೋಕಾಲ್ಡ್ ಎಜುಕೇಟೆಡ್ಗಳು ನಾವು ಪಾದಯಾತ್ರೆ ಮಾಡ್ಲಿಕ್ಕೆ ಹೋಗ್ತೀವಿ. ನಾಚಿಕೆ ಆಗ್ಬೇಕಲ್ವಾ ನಮಗೆ? ನಾಚಿಕೆ ಆಗ್ಬೇಕಲ್ವಾ ಇಂಥ ಒಂದು ಕೆಟ್ಟ ಜಾಗಕ್ಕೆ? ಸರಿ, ಇವ್ರು ಏನು ತಪ್ಪೇ ಮಾಡಿಲ್ಲ ಅಂತ ಅನ್ನೋದಾದ್ರೆ ಇವ್ರ ಮೇಲೆ ಯಾಕೆ ಬರುತ್ತೆ? ಯಾಕೆ ಅನ್ನಪೂರ್ಣೇಶ್ವರಿ ಟೆಂಪಲ್ ಕೂಡ ಇದೆಯಲ್ಲ, ಅಲ್ಲಿಯ ಟ್ರಸ್ಟಿಗಳ ಮೇಲೆ ಯಾಕೆ ಬರ್ತಾ ಇಲ್ಲ? ಅಲ್ಲಿ ಟ್ರಸ್ಟಿಗಳ ಬಗ್ಗೆ ಜನ ಯಾಕೆ ಮಾತಾಡ್ತಾ ಇಲ್ಲ? ಇವರೊಬ್ಬರದೇ ಅಲ್ವಲ್ಲ ಟ್ರಸ್ಟ್ ಇರ್ತಕ್ಕಂಥದ್ದು. ಕರ್ನಾಟಕದಲ್ಲಿ ತುಂಬ ಇದ್ದಾವೆ ಇಂಥ ಟ್ರಸ್ಟ್ಗಳು, ತುಂಬ ಇದ್ದಾವೆ. ಆ ಎಲ್ಲ ಟ್ರಸ್ಟ್ಗಳಿಗೆ ಇಲ್ಲದೆ ಇರ್ತಕ್ಕಂಥದ್ದು ಈ ಟ್ರಸ್ಟ್ ಮೇಲೆ ಯಾಕೆ ಬರ್ತದೆ? ಈ ಟ್ರಸ್ಟ್ ಮೇಲೆ ಯಾಕೆ ಬರ್ತದೆ? ಒಂದು ಸಾಮ್ರಾಜ್ಯವನ್ನು ಸೃಷ್ಟಿ ಮಾಡಿದ್ದಾರೆ, ಅಲ್ಲಿ ಯಾರು ಹೋಗುವಾಗಿಲ್ಲ, ಹೋಗಿ ಯಾರು ಮಾತನಾಡುವಂತಿಲ್ಲ. ಅಲ್ಲಿ ಭಕ್ತಾದಿಗಳಿಗೆ ಹೋದ್ರು ಕೂಡ ಥರ್ಡ್ ಗ್ರೇಡ್ ಇದು ಕೊಡ್ತಾರೆ, ರೆಸ್ಪೆಕ್ಟ್ ಕೊಡ್ತಾರೆ ಅಲ್ಲಿ ಭಕ್ತಾದಿಗಳನ್ನು ಕೂಡ. ಒಬ್ಬನೇ ಒಬ್ಬ ಭಕ್ತಾದಿಯನ್ನ ರೆಸ್ಪೆಕ್ಟ್ ಕೊಟ್ಟು ನಡೆಸ್ಕೊಳ್ಳಲ್ಲ ಅಲ್ಲಿ. ಆದ್ರೂ ನಮ್ಮ ಜನ ಆ ಜಾಗಕ್ಕೆ ಪದೇ ಪದೇ ಹೋಗ್ತಾರೆ. ಸೋಕಾಲ್ಡ್ ಟೀಮ್ ಮಾಡ್ಕೊಂಡು ಫ್ಲೆಕ್ಸ್ ಹಾಕ್ಸ್ಕೊಂಡು ಇದಕ್ಕೆ ಹೋಗ್ತಾರೆ, ಪಾದಯಾತ್ರೆಯನ್ನು ಹೋಗ್ತಾರೆ ಇಲ್ಲಿಂದ ಅಲ್ಲಿಗೆ. ನಿಜವಾಗ್ಲೂ ಇವರೆಲ್ಲ ಪಾದಯಾತ್ರೆ ಹೋಗೋದ್ರ ಬದಲು ಇವ್ರ ಊರಿನ ಸಮಸ್ಯೆಯನ್ನು ಇಟ್ಕೊಂಡು ಅದೇ ಪಾದಯಾತ್ರೆಯನ್ನು ವಿಧಾನಸೌಧದವರೆಗೆ ಹೋಗಿದ್ರೆ ಅವ್ರ ಊರಿನ ಸಮಸ್ಯೆನಾದ್ರೂ ಸಾಲ್ವ್ ಆಗ್ತಿತ್ತು ಅನ್ಸುತ್ತೆ. ನಿಜ ನಾಚಿಕೆ ಆಗ್ಬೇಕಲ್ವ ಇವ್ರಿಗೆ, ಪಾದಯಾತ್ರೆ ಮಾಡ್ತಕ್ಕಂಥವ್ರಿಗೆ ನಾಚಿಕೆ ಆಗ್ಬೇಕಲ್ವಾ ಇದು? ಏಕೆಂತಂದ್ರೆ ನನ್ನ ಮನೆಯಲ್ಲಿ ಹೆಣ್ಮಕ್ಳಿರ್ತವೆ, ಇನ್ನೊಬ್ಬರ ಮನೆಯಲ್ಲೂ ಹೆಣ್ಮಕ್ಳಿರ್ತವೆ. ಇಂಥ ಒಂದು ಕೆಟ್ಟ ಪರಿಸ್ಥಿತಿಯನ್ನ ಯಾವುದೇ ಒಂದು ಟ್ರಸ್ಟ್ ಆಗಲಿ ಯಾವುದೇ ಒಂದು ಸಮಾಜದಲ್ಲಿ ನಿಜವಾಗಿ ನೋಡ್ಲಿಕ್ಕೆ ಒಂದು ಸರಿ ಅನ್ಸುತ್ತಾ? ನಂತರ ಸೌಜನ್ಯ, ತದನಂತರ ಸೌಜನ್ಯ, ಇವು ನಮಗೆ ಗೊತ್ತಿರ್ತಕ್ಕಂಥ ಕೆಲವೇ ಕೆಲವು ಪ್ರಕರಣ. ಎಲ್ಲ ಇಂಥವು ಎಷ್ಟೋ ಪ್ರಕರಣಗಳು ಆ ನೇತ್ರಾವತಿ ನದಿಯಲ್ಲಿ ಕೊಚ್ಚೋಗಿದ್ದಾವೆ, ನೇತ್ರಾವತಿ ನದಿಯಲ್ಲಿ ಕೊಚ್ಚೋಗಿದ್ದಾವೆ ಇಂಥ ಎಷ್ಟೋ ಪ್ರಕರಣಗಳು. ನಮಗೆ ಗೊತ್ತಿರ್ತಕ್ಕಂಥ ಕೆಲವು ಪ್ರಕರಣಗಳ ಬಗ್ಗೆ ಮಾತ್ರ ಮಾತಾಡ್ಲಿಕ್ಕೆ ಸಾಧ್ಯ ನಮಗೆ. ನಂತರ ಆ ಸೌಜನ್ಯ ಅನ್ನೋ ಒಂದು ಅಪ್ರಾಪ್ತ ವಯಸ್ಕ ಅನ್ಸುತ್ತೆ ಅದು, ಆ ಮಗು 17 ವರ್ಷನೇನೋ ಇರಬೇಕು ಅನ್ಸುತ್ತೆ. ಆ ಹೆಣ್ಮಗುವನ್ನು ಎತ್ಕೊಂಡು ಹೋಗಿ ಆ ಥರ ಹಿಂಸೆ ಕೊಟ್ಟು ಆಕೆಯನ್ನು ರೇಪ್ ಮಾಡಿ, ಆಗ ಸೀನಿಯರು, ಈಗ ಜೂನಿಯರು. ಸೀನಿಯರ್ ಮೊದಲು ಪ್ರಕರಣ ಇಂಥ ಪ್ರಕರಣಗಳ ಭಾಗಿಯಾಗಿರ್ತಾರೆ, ಈಗ ಜೂನಿಯರ್ಸ್ ಬಂದ್ಬಿಡ್ತಾರೆ. ಅದೇ ಹೇಳ್ತಾರಲ್ಲ, ಹಿರಿಯಕ್ಕನ ಸಾಲು ಮೊಮ್ಮಕ್ಕಳಿಗೆಲ್ಲ ಅಂತ ಒಂದು ಗಾದೆ ಇದೆ ನೋಡಿ. ಹಾಗೆ ಹಿರಿಯರು ಏನು ಮಾಡಿರ್ತಾರೆ ಆಟೋಮೆಟಿಕ್ ಆಗಿ ಕಿರಿಯರು ಫಾಲೋ ಮಾಡ್ತಾರೆ. ಅದೇ ಥರ ಆ ಹುಡುಗಿಯನ್ನು ಎತ್ಕೊಂಡೋಗಿ ಮಾನಭಂಗ ಮಾಡಿ ಹಿಂಸೆ ಕೊಟ್ಟು ಅದು ಮರ್ಮಾಂಗಕ್ಕೆ ಮಣ್ಣನ್ನೆಲ್ಲ ತುಂಬಿ ಸಾಕ್ಷಿಯನ್ನು ಇದು ಮಾಡಲಿಕ್ಕೆ. ಅದ್ರಲ್ಲಿ ಇನ್ನೂ ಒಂದು ವಿಚಾರ ಇದೆ, ನಿಜವಾಗ್ಲೂ ಅಸಹ್ಯ ಅನಿಸುತ್ತೆ. ಆ ಒಂದು ಹೆಣ್ಣು ಮಗುವಿನ ಇದು ಏನು ಇದು ನಡೆದ ನಂತರ, ರೇಪ್ ನಡೆದಾದ ನಂತರ ಬಂದಂಥ ಅಧಿಕಾರಿಗಳು ಮಾನ ಮರ್ಯಾದೆ ಜಾತಿ ಕುಲ ಯಾವುದು ಇಲ್ಲದೆ ಇರ್ತಕ್ಕಂಥ ಅಧಿಕಾರಿಗಳು ಆಕೆಯ ಒಳ ಉಡುಪನ್ನು ಬದಲಾಯಿಸಿ ಹೊಸ ಒಳ ಉಡುಪನ್ನು ಹಾಕಿರ್ತಾರಂತೆ. ಅದಕ್ಕೆ ನಿಜವಾಗ್ಲೂ ನೀವೆಲ್ಲ ಮನುಷ್ಯರ? ನಿಮಗೆಲ್ಲ ನಾಚಿಕೆ ಮಾನ ಮರ್ಯಾದೆ ಏನೂ ಇಲ್ವಾ ನಿಮಗೆ? ಹಾಂ, ಏನೂ ಇಲ್ವಾ? ನೀವೆಲ್ಲ ಅಧಿಕಾರಿಗಳಾಗಿ ಇರಬೇಕಾ? ಸುಸೈಡ್ ಮಾಡ್ಕೊಳ್ಳೋದು ಬಿಟ್ರೆ ನಿಮ್ಮಂಥ ಅಧಿಕಾರಿಗಳು ನಿಜವಾಗ್ಲೂ. ಇಂಥ ಕೆಟ್ಟ ಕೆಲಸ ಮಾಡಲಿಕ್ಕೆ ನೀವು ಎಜುಕೇಷನ್ ಮಾಡಿ ಎಕ್ಸಾಮ್ ಬರೆದು ಸೋಕಾಲ್ಡ್ CBIನಂಥದ್ದಕ್ಕೆ ಇದಕ್ಕೆಲ್ಲ ಹೋಗ್ಬೇಕಾ ನೀವು? ರಿಸೈನ್ ಮಾಡಿ ಮನೇಲಿ ಇರ್ಬೋದಲ್ವಾ? ರಿಸೈನ್ ಮಾಡಿ ಮನೇಲಿ ಇರ್ಬೋದು. ಅಲ್ಲಿ ಬಿಡಿ, ಆ ಒಂದು ಉದುರೆ ಸುತ್ತಮುತ್ತ ಇರ್ತಕ್ಕಂಥ ಪೊಲೀಸ್ ಠಾಣೆ ಏನಿದೆ ಅದು ಸತ್ತೋಗಿದೆ, ಸತ್ತೋಗಿದೆ, ಅದು ಲೆಕ್ಕಕ್ಕೆ ಇಲ್ಲ ಅಲ್ಲಿ ಪೊಲೀಸ್ ಠಾಣೆ. ಅದು ಅವ್ರು ಹೇಳಿದ್ರೆ ಕೇಸಾಗುತ್ತೆ ಅಲ್ಲಿ, ಅವ್ರು ಹೇಳಿಲ್ಲ ಅಂದ್ರೆ ಕೇಸಾಗಲ್ಲ, ಆಯ್ತಾ? ಇಲ್ಲಿಂದ ಪಾದಯಾತ್ರೆ ಹೋಗೋದೇನು ನಾವು, ಇಲ್ಲಿಂದ ಹೋಗಿ ಹಣ ಪ್ರಮಾಣ ಅಂತ ಅಲ್ಲಿ ಹೋಗೋದೇನು? ನಾವೇ ದುಡ್ಡು ಕೊಡ್ತೀವಿ, ನಾವೇ ಹೋಗಿ ಉಂಡಿಗೆ ದುಡ್ಡು ಹಾಕಿ ಬರ್ತೀವಿ, ವಾಪಸ್ ಅದನ್ನು ನಮಗೆ ಸಾಲದ ರೂಪದಲ್ಲಿ ಕೊಡ್ತಾರೆ, ಮತ್ತು ನಾವೇ ನಮ್ಮ ದುಡ್ಡಿಗೆ 10% 13% ಬಡ್ಡಿ ಕೊಡೋದು, ಹತ್ತಲ್ಲ 13% ಬಡ್ಡಿಯನ್ನು ಅವ್ರಿಗೆ ಕೊಡ್ತೀವಿ. ಯೋಚನೆ ಮಾಡಿ, ಇಂಥ ಫೈನಾನ್ಸ್ ದಂಧೆಯನ್ನು ನಡೆಸ್ತಕ್ಕಂಥ, ಇಂಥ ಫೈನಾನ್ಸ್ ದಂಧೆಯನ್ನು ನಡೆಸ್ತಕ್ಕಂಥ ಬಡ್ಡಿ ಮಕ್ಕಳಿಗೆ ನಾವು ಕಾಣಿಕೆಯನ್ನು ಹಾಕ್ಬೇಕು ಹೋಗಿ? ಸೊ ಅಲ್ಲಿ ಮಂಜುನಾಥ ಅಣ್ಣಪ್ಪ ಸ್ವಾಮಿ ನಿಜವಾಗ್ಲೂ ಇದ್ದಿದ್ರೆ ಶಿಕ್ಷೆ ಆಗ್ಬೇಕಿತ್ತಲ್ವಾ? ಈಗ ಸರ್ಕಾರ ಕೊಡ್ಲಿಕ್ಕಾಗಲ್ಲ, ಪೊಲೀಸ್ ಅಧಿಕಾರಿಗಳು ಕೊಡ್ಲಿಕ್ಕಾಗಲ್ಲ, ಮಂಜುನಾಥ ಅಣ್ಣಪ್ಪ ಸ್ವಾಮಿ ಕೊಡ್ಬೋದಿತ್ತಲ್ಲ ಅವರಿಗೆ ಶಿಕ್ಷೆಯನ್ನ. ಯಾಕೆ ಕೊಟ್ಟಿಲ್ಲ? ಯಾಕೆ ಕೊಟ್ಟಿಲ್ಲ? ಕಾರಣ ಏನಂದ್ರೆ ಇಲ್ಲ, ಅದು ಗೊತ್ತವರಿಗೆ. ಸೋಕಾಲ್ಡ್ ಇದಾರಲ್ಲ ಅಲ್ಲಿ ಆ ಏನು ಇಡೀ ಸರ್ಕಾರದವರು, ಅವ್ರಿಗೆ ಗೊತ್ತಿದೆ ಇಲ್ಲೇನು ಇಲ್ಲ, ಇದು ನಾವು ಜನರನ್ನ ನಂಬಿಸಿದೀವಿ, ಜನರಿಗೆ ಬಿತ್ತರಿಸಿದೀವಿ, ಅದನ್ನು ಮುಂದುವರ್ಸ್ಕೊಂಡು ಹೋಗೋಣ ಅಂತ ಅಷ್ಟೇ. ಈ ಎಲ್ಲಿವರೆಗೆ ನಮ್ಮ ಜನ ಬದಲಾಗಲ್ವೋ ಅಲ್ಲಿವರೆಗೆ ಇಂಥ ನರರಾಕ್ಷಸರು ಈ ಭೂಮಿ ಮೇಲೆ ಇದ್ದೇ ಇರ್ತಾರೆ. ಈ ರಾಕ್ಷಸರಿಗೆ ಶಿಕ್ಷೆ ಆಗಬೇಕು ಅಂದರೆ ಮೊದಲು ನಾವು ಬದಲಾಗಬೇಕು, ಜನ ಬದಲಾಗಬೇಕು, ಈ ರಾಜಕೀಯ ನಾಯಕರುಗಳು ಬದಲಾಗಬೇಕು. ಎಲ್ಲಿವರೆಗೆ ರಾಜಕೀಯ ನಾಯಕರುಗಳು ಬದಲಾಗಲ್ವೋ, ಎಲ್ಲಿವರೆಗೆ ಅಲ್ಲಿ ಹೋಗಿ ಪ್ರಕೃತಿ ಚಿಕಿತ್ಸಾ ಕೇಂದ್ರದಲ್ಲಿ ರೆಸ್ಟ್ ತಗೊಂಡು ಬರ್ತಾರೋ ನಮ್ಮ ಮುಖ್ಯಮಂತ್ರಿ ಅಂತವರು, ಅಲ್ಲಿವರೆಗೂ ಇಂಥ ಪ್ರಕರಣಗಳು ನಡೀತಾನೆ ಇರ್ತವೆ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ಇದು ಎಷ್ಟು ಸರಿ, ಇಂಥದನ್ನು ನಂಬಬೇಕಾ, ಅಲ್ಲಿಗೆ ಹೋಗ್ಬೇಕಾ? ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಾಮೆಂಟಲ್ಲಿ ತಿಳಿಸಿ. Thank you.